ಈಗ ನೀವು ಇಲ್ಲಿ ಪ್ರಮೋಷನ್ ಅಂತ ಬರ್ತೀರಾ, ಸೊ ಮನಸ್ಸೆಲ್ಲ ಖಂಡಿತ ಇಲ್ಲಿ ಇರುತ್ತಾ ಅಥವಾ ಅಲ್ಲೇ ಮಗು ಹತ್ರ ಇರುತ್ತಾ ಹೇಗೆ ಅಂತ ಹೇಳಿ?
ಇಲ್ಲ, ನಾನು ಮನೇಲಿದ್ದಾಗ ಕಂಪ್ಲೀಟಾಗಿ ಮನೇಲಿರ್ತೀನಿ, ಇಲ್ಲಿದ್ದಾಗ ಕಂಪ್ಲೀಟಾಗಿ ಇಲ್ಲಿರ್ತೀನಿ. ಯಾಕೆಂದರೆ ಎರಡೂ ಅರ್ಧಂಬರ್ಧ ಮಾಡಿದ್ರೆ ಎರಡೂ ವೇಸ್ಟ್, ಎರಡಕ್ಕೂ <laughs> ವ್ಯಾಲ್ಯೂ ಇರಲ್ಲ.
ಹೌದೌದು, ಖಂಡಿತ.
ಸೊ ನನಗೆ ಸಿನಿಮಾ ಪಬ್ಲಿಸಿಟಿ ಅಥವಾ ಸಿನಿಮಾ ತಲುಪಿಸೋದು ಎಷ್ಟು ಮುಖ್ಯ from a film point of view, from a producer point of view, ಎಲ್ಲ ರೀತಿಯಲ್ಲೂ ಅದಕ್ಕೆ ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅನ್ನೋದನ್ನು I understand it completely. ನಾನೇನೋ ಓಕೆ ನನ್ನ ಪ್ರೊಡ್ಯೂಸರ್ ಕರೆದ್ರು, ನಾನು ಬಂದು ಇಲ್ಲಿ ಕೂತ್ಕೊಂಡು ಸಿನಿಮಾ ಬಗ್ಗೆ ಎರಡು ಮಾತಾಡ್ಬಿಟ್ಟು ನಾನು ಹೋಗ್ಬಿಡ್ತೀನಿ, ಆ ಸ್ಟ್ಯಾಂಡ್ ಪಾಯಿಂಟ್ ಆಫ್ ವ್ಯೂಯಿಂದ ನಾನು ಸಿನಿಮಾ ಪ್ರಮೋಟ್ ಮಾಡಲ್ಲ. ಸಿನಿಮಾ ಜೆನ್ಯೂನ್ ಆಗಿ ಮನಸಾರೆ ತಲುಪಬೇಕು ಸಿನಿಮಾ ಅನ್ನೋದೇ ನನ್ನ ಇಂಟೆನ್ಷನ್. ಹಾಗಾಗಿ ನಾನು ಅರ್ಧ ಅಲ್ಲಿ ಅರ್ಧ ಇಲ್ಲಿ ಇರಲ್ಲ. ಫು ಇದ್ದಾಗ ಫುಲ್ ಇಲ್ಲಿರ್ತೀನಿ, ಇಲ್ಲ ಅಲ್ಲಿದ್ದಾಗ ಫುಲ್ ಅಲ್ಲಿ.
ಅಲ್ಲ, ಆದ್ರೂ ಕೂಡ ತಾಯಿ ಅಂತ ಬಂದಾಗ ಒಂದು ಕಾಡುತ್ತಲ್ಲ, ಅಯ್ಯೋ ಮಗು ಏನು ಮಾಡ್ತಾ ಇದೆಯೋ ಏನೋ ಎತ್ತೋ ಅಂತ ಕಾಡ್ತಾ ಇರುತ್ತಲ್ಲ.
ಡೆಫಿನೆಟ್ಲಿ ಅಲ್ವಾ, ಎಲ್ಲರಿಗೂ ಅದು ಇದ್ದೇ ಇರುತ್ತೆ. ನನಗೆ ಚಿಕ್ಕ ಮಗು ಇದೆ ಅಂತಲ್ಲ, ಇವಾಗ ನಾನು ಇಲ್ಲಿದ್ದೀನಂದ್ರೆ ನಮ್ಮಮ್ಮ ನನ್ನ ಬಗ್ಗೆ ಯೋಚನೆ ಮಾಡ್ತಾರೆ. ಐತೆ ಅದು ಎಲ್ಲ ತಾಯದಿರ ತಾಯಂದಿರಿಗೂ ಅದು I I think it's mandatory.
ಹಾ, ಹೌದು.
But ನನಗೆ ಅಮ್ಮ ಇದ್ದಾರೆ ಸಪೋರ್ಟಿವ್ ಆಗಿ, ಸೊ ಅಲ್ಲಿದೆ. ಸೊ ಹಂಗಾಗಿ see see end of the day ಈಗ ನಾನು ಹೇಳ್ದಂಗೆ ಸಿನಿಮಾ ಇವಾಗ ರಿಲೀಸ್ ಆಗ್ತಿದೆ, ನನಗೆ ಸಿನಿಮಾದ ಅವಶ್ಯಕತೆ ಇವಾಗಿದೆ. ನಾನು ಇನ್ನು ಮೂರು ತಿಂಗಳು ಬಿಟ್ಟು ಫ್ರೀ ಆಗ್ತೀನಿ ಅಂತಂದರೆ ನನಗೆ ಅವ್ರ ಅವಶ್ಯಕತೆ ಇರಲ್ಲ. There is no, ಯಾವ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದು ಮನುಷ್ಯಂಗೆ ಇರಬೇಕಾಗಿರುವಂಥ ಬಹಳ ದೊಡ್ಡ common sense. It is common sense. ನಾನೇನು ಇದನ್ನು ತುಂಬ ಎಕ್ಸಾಜರೇಟ್ ಮಾಡಿ ನಾನೇನೋ ಯಾರೂ ಮಾಡಬಾರ್ದದ್ದು ಮಾಡ್ತಿದ್ದೀನಿ ಆ ಥರ ನಾನು ಥಿಂಕಿಂಗಲ್ಲೇ ಇಲ್ಲ. ಇಲ್ಲಿದ್ದೀನಿ, ಪ್ರೆಸೆಂಟಲ್ಲಿದ್ದೀನಿ, ಸಿನಿಮಾ ಪ್ರಮೋಟ್ ಮಾಡ್ತಿದ್ದೀನಿ, which is very very important. ಬಹಳಷ್ಟು ಜನಗಳ ಕರಿಯರ್ ಅಥವಾ ನಮ್ಮ ಕರಿಯರ್, ಎಲ್ಲರ ಕರಿಯರ್ ಇರುತ್ತೆ ಒಂದು ಸಿನಿಮಾ ಮೇಲೆ. ಎಷ್ಟು ಜನರ ಜೀವನ ಸಿನಿಮಾ ಅಂದರೆ, ಒಂದು ಸಿನಿಮಾ ಅಂದರೆ ಬರೀ ಒಬ್ರು ಇಬ್ಬರು ಕೆಲಸ ಮಾಡೋದಲ್ಲ, ಒಂದು ದೊಡ್ಡ ತಂಡ ಅದು. So it it is very important cinema ತಲುಪಿಸೋದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.